ಸರ್ ನಮಸ್ತೆ ಸರ್ ನೀವು ಹೇಳ್ತಾ ಇದ್ರಿ ಹಸುವಾದ್ರಷ್ಟೇ ಊಟ ಮಾಡ್ಬೇಕು ಅಂತ ಒಂದು ಪಾಯಿಂಟ್ ಹೇಳಿದ್ರಿ ಈಗ ನಾನು ಏಳು ಗಂಟೆಗೆ ಊಟ ಮಾಡಿರ್ತೀನಿ ನಾನ್ ಸಪೋಸ್ ಏನೋ ಕಾರಣದಿಂದ ಹನ್ನೊಂದು ಗಂಟೆವರೆಗೂ ಎದ್ದಿದ್ರೆ ನಂಗೆ ಹನ್ನೊಂದು ಗಂಟೆಗೆ ಇನ್ನೊಂದ್ಸರಿ ಹೊಟ್ಟೆ ಎಸುವಾಗುತ್ತೆ ಅದು ಇಲ್ಲ ಅಂದ್ರೆ ಬೆಳಗ್ಗೆ ರಾತ್ರಿ ಮೂರು ಗಂಟೆಲಿ ಹೊಟ್ಟೆ ಆಗುತ್ತೆ ಮೇಡಮ್ ಅದು ಆಗುತ್ತೆ ಇಲ್ಲ ಅಂತಲ್ಲ ಅದಕ್ಕೋಸ್ಕರನೇ ನಾವು ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಪಾಯಿಂಟ್ಸ್ ಇದಾವೆ ನಿಮ್ ಫೈರ್ ನ ಬ್ಯಾಲೆನ್ಸ್ ಮಾಡ್ತೀವಿ ವಿತ್ ಇನ್ ಒನ್ ಆರ್ ಟೂ ಮಂತ್ಸ್ ಅಲ್ಲಿ ಆ ಎಕ್ಸಸ್ ಹಂಗಾರ ನಿಮ್ಗೆ ಇರಲ್ಲ ಅದ್ರ ಜೊತೆಗೆ ಬಸವ ಆರ್ಗ್ಯಾನಿಕ್ಸ್ ರೈಸ್ ನಿಮ್ಗೆ ಸಿಕ್ಕಿದೆ ಅಂತಂದ್ರೆ ಅದನ್ನ ತಿನ್ನಿ ಅದ್ ತಿಂದಾದ್ಮೇಲೆ ಮಿನಿಮಮ್ ಐದಾರು ತಾಸ ಹಸುವ ಅದು ಇವಾಗ ಯೂಸ್ ಮಾಡ್ತಾ ಇದ್ದೀನಿ ನಾನು ಒಂಚೂರೇ ಚೂರು ರೈಸ್ ತಿಂತಾ ಇದ್ದೆ ಈಗ ಅದ್ರ ಡಬಲ್ ರೈಸ್ ತಿಂತಾ ಇದ್ದೀನಿ ಬ್ಲಡ್ ಶುಗರ್ ಚೆನ್ನಾಗಾಗಿದೆ ಇಟ್ಸ್ ಎ ಬ್ಯೂಟಿಫುಲ್ ಫ್ಲೇವರ್ ಇದೆ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಾಗತ್ತೆ ಅಂತ ಖುಷಿಯಿಂದ ಎಲ್ಲರ ಹತ್ರ ಹೇಳ್ತಾ ಇದ್ದೀನಿ ಡಾಕ್ಟರ್ ಅಕ್ಕಿ ತಿನ್ಬೇಡಿ ಜಾಸ್ತಿ ನಾನ್ ಹೇಳ್ತೀನಿ ಅಕ್ಕಿ ತಿನ್ನಿ ಕಮ್ಮಿ ನಮ್ ರೈಸ್ ಯೂಸ್ ಮಾಡ್ತಾ ಹೋಗಿ ಮೇಡಮ್ ಒಂದ್ ಮೂರ್ ನಾಲ್ಕು ತಿಂಗಳಿಗೆಲ್ಲ ಸೆಪ್ರೇಟ್ ಆಗುತ್ತೆ ಆಹಾರ Hello, Thank you. Thank you, thank you, sir.